ಈ ಬಾರಿ ಯಶ್ ಬದಲು ಆ ಸಂಸ್ಥೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ರಿಷಬ್ ಶೆಟ್ಟಿ ಆಯ್ಕೆ. ಇವರ ಸಂಭಾವನೆ ಎಷ್ಟು ಕೋಟಿ ಗೊತ್ತಾ? ಕಾಂತಾರ ಸಿನಿಮಾದ ಮೂಲಕ Rishab Shetty pan India super star ಪಟ್ಟಕ್ಕೇರಿದ್ದಾರೆ. ನಿರ್ದೇಶಕರಾಗಿ, ನಟರಾಗಿ ರಿಷಬ್ ಶೆಟ್ಟಿ ಸಂಚಲನವನ್ನ ಸೃಷ್ಟಿಸಿದ್ದಾರೆ. ಸದ್ಯ ಚಿತ್ರದ ಪ್ರೀಕ್ವೆಲ್ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ರಿಷಬ್ ಶೆಟ್ಟಿ ಹೋದಲ್ಲಿ ಬಂದಲ್ಲಿ ಸುದ್ದಿ ಆಗ್ತಾ ಇದ್ದಾರೆ. ಕಳೆದ ಎರಡು ವರ್ಷಗಳಿಂದ ನಟ ರಾಕಿಂಗ್ ಸ್ಟಾರ್ ಯಶ್ ಅವರು ಈ ಸಂಸ್ಥೆಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು. ಈ ವರ್ಷ ಈ ಅವಕಾಶ ರಿಷಬ್ ಶೆಟ್ಟಿ ಅವರ ಪಾಲಾಗಿದೆ. ಇದನ್ನು ನೋಡಿ ಕೆಲವರಿಗೆ ಆಶ್ಚರ್ಯ ಆಗಿದೆ. ಕಾಂತಾರ ಸಿನಿಮಾ ಸಮಯದಿಂದಲೂ ರಿಷಬ್ ಹೆಚ್ಚು ಪಂಚೆಯಲ್ಲಿ ಕಾಣಿಸಿಕೊಳ್ತಾ ಇದ್ರು. ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಡಿವೈನ್ ಸ್ಟಾರ್ ದೇಶಿ ಲುಕ್ ಅನ್ನ ಗಮನ ಸೆಳೀತಾ ಇದ್ರು. ಇದೀಗ ಒಂದು ಹಂತ ಮೇಲೇರಿ ರಾಮರಾಜ್ ಕಾಟನ್ ಧೋತಿಗಳು, ಶರ್ಟ್ಗಳು ಹಾಗೆ ಮಹಿಳೆಯರು ಮತ್ತು ಮಕ್ಕಳ ಉಡುಪುಗಳ ಅತಿದೊಡ್ಡ ತಯಾರಕರು, ಪೂರೈಕೆದಾರರು ಹಾಗೆ ರಫ್ತುದಾರ ಕಂಪನಿಗಳಿಗೆ ಅಂಬಾಸಿಡರ್ ಆಗಿದ್ದಾರೆ. ಈಗಾಗಲೇ ಜಾಹೀರಾತು ಕೂಡ ರಿಲೀಸ್ ಆಗಿ ವೈರಲ್ ಆಗ್ತಾ ಇದೆ. ಬಹಳ ಸೊಗಸಾಗಿ ಅದನ್ನ ಕಟ್ಟಿಕೊಡಲಾಗಿದೆ. ಕನ್ನಡದಲ್ಲಿ ಈ ಜಾಹೀರಾತು ಮೂಡಿಬಂದಿದೆ. ವಿವಿಧತೆಯಲ್ಲಿ ಏಕತೆ ನಮ್ಮ ಹೆಮ್ಮೆ. ಪ್ರತಿ ನೂರು ಕಿಲೋಮೀಟರ್ ಒಂದು ಸಂಸ್ಕೃತಿಯ ನೆಲೆ ಒಂದೇ. ಹೊಸ ಮನೆಯ ಗೃಹ ಪ್ರವೇಶದ ಹಾಗೆ ಹಾಲು ಉಕ್ಕಿದರೂ ಹುಗ್ಗಿ ಉಕ್ಕಿದರೂ ಹರುಷದ ಘೋಷ ಒಂದೇ ಅಂತ ಇನ್ನೂರು ಕಿಲೋಮೀಟರ್ ದಾಟಿದ್ರೆ ಊಟೋಪಚಾರ ಬದಲಾಗುತ್ತೆ. ಆದರೆ ಸಂಕ್ರಾಂತಿ ಸಿಹಿ ಇರಲಿ, ಓಣಂನ ಸವಿ ಇರಲಿ, ಅದು ಒಂದೇ. ನಾನ್ನೂರು ಕಿಲೋಮೀಟರ್ ದಾಟಿದ್ರೆ ಭಾಷೆ ಬದಲಾಗುತ್ತೆ. ಆದರೆ ಮನತುಂಬಿ ಹಾರೈಸುವುದು ಸದಾ ಸುಖವಾಗಿರಿ. ಆರುನೂರು ಕಿಲೋಮೀಟರ್ ದಾಟಿದ್ರೆ ಆಚಾರ ವಿಚಾರ ಕೂಡ ಬದಲಾಗುತ್ತೆ. ಆದರೆ ಮನಸ್ಸುಗಳನ್ನು ಒಂದಾಗಿಸುವ ಬಾಂಧವ್ಯ ಒಂದೇ ಅಂತ ರಿಷಬ್ ವಾಯ್ಸ್ ಓವರ್ ಹಿನ್ನೆಲೆಯಲ್ಲಿ ಜಾಹೀರಾತು ಮೂಡಿಬಂದಿದೆ. ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿ ಜಾಹೀರಾತು ಚಿತ್ರೀಕರಣವಾಗಿದೆ. ಪಂಚೆ ಜೊತೆಗೆ ಕುರ್ತಾ ಶರ್ಟ್ಗಳಲ್ಲಿ ಭಿನ್ನ ವಿಭಿನ್ನ ಗೆಟಪ್ಗಳಲ್ಲಿ ರಿಷಬ್ ಶೆಟ್ಟಿ ಕಾಣಿಸಿಕೊಂಡಿದ್ದಾರೆ. ಕಾಂತಾರ ಚಾಪ್ಟರ್ ಒನ್ ಚಿತ್ರಕ್ಕಾಗಿ ಉದ್ದನೆಯ ಗಡ್ಡ ಕೂದಲನ್ನ ಬಿಟ್ಟ ರಿಷಬ್ ಶೆಟ್ಟಿಯವರು ಕೆಲವೊಂದು ಕೋನಗಳಲ್ಲಿ ಇದು ಯಶ್ ಅಥವಾ ರಿಷಬ್ ಎಂದು ಕನ್ಫ್ಯೂಷನ್ ಆಗುವಂತೆ ಕೆಲವರು ಕಮೆಂಟ್ ಅನ್ನ ಮಾಡಿದ್ದಾರೆ. ರಾಮರಾಜ್ ಸಂಸ್ಥೆ ದಕ್ಷಿಣ ಭಾರತದ ಮಾತ್ರವಲ್ಲ, ಉತ್ತರ ಭಾರತದಲ್ಲೂ ಕೂಡ ಜನಪ್ರಿಯವಾಗಿದೆ. ಇದೇ ಕಾರಣಕ್ಕೆ ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಸ್ಟಾರ್ಗಳಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿಕೊಳ್ಳಲಾಗ್ತಾ ಇದೆ. ಇದನ್ನ ಭಾರಿ ಮೊತ್ತದ ಸಂಭಾವನೆಯನ್ನ ಕೊಡ್ತಾ ಇದ್ದಾರೆ. ರಿಷಬ್ ಶೆಟ್ಟಿ ಕೂಡ ದೊಡ್ಡ ಮಟ್ಟದ ಸಂಭಾವನೆಯನ್ನ ಪಡೆದಿರುವ ಸಾಧ್ಯತೆ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.